Halo Halo Good morning Very good morning Ya, kapa iwat mai murid dia diaiwaget Hmm, s'alpa. kau segas di ala me Ah uh -huh. Mai kejauh wagil uh. Nin kagelo? Lening inna bi, kitu wans dituk oh, Awet ಆದ್ರೆ ನೀನೇನೆ ಸಾಕು ನಡಿ ಮನೆಗೆ ಬಿಟ್ ಬರ್ತೀನಿ ಅಂತ ಅಂದಿದ್ದು ನೀನೇ ಮಾಡೋದು ಬಂದ್ರೆ ಆಮೇಲೆ ಮನೆಯವ್ರೆ ಎಂತ ಮೂಡಲ್ಲ ಇದ್ರು ನನ್ ಸೇಫ್ಟಿ ನೋಡ್ತಿಲ್ಲ ಅದಿಕ್ ಖುಷಿ ಆಗುತ್ತೆ ಎಲ್ಲ ನೋಡ್ಬೇಕು ಟೆಂಪ್ರವರಿ ಟೆಂಪ್ರವರಿಗೋಸ್ಕರ ಟೆಂಪ್ರವರಿ ಖುಷಿಗೋಸ್ಕರ ಪರ್ಮನೆಂಟ್ ಖುಷಿ ಕಳ್ಕೋಬಾರ್ದಲ್ಲ ಚಿನ್ನ ಊಟ ಬಿಗ್ತಂತ ಪರ್ಮನೆಂಟ್ ಊಟನ ಹಾಳು ಮಾಡ್ಕೊಳಕ್ ಬೇಡ ಅಂತ ಒಂದಿನದ ಊಟ ಜಾಸ್ತಿ ಸಿಕ್ಕಿದೆ ಅಂತ ತಿನ್ನೋದ್ರ ಬದಲು

इनजॉय मारदा टाइम मार काغي ಆಗುತ್ತೆ ಅಲ್ವಾ ಮಾಟಲಿ ಬೇಕಲ್ವಾ ಎಸ್ ಖುಷಿ ಪಟ್ಟೆ ತುಂಬಾ ಖುಷಿ ಆಯ್ತು ಈ ಚಳಿ ಚಳಿಗೂ ನೀ ಒಂದೊಂದು step ಕೂಡ ಮಾಡಿದ್ದು ಮರೆಯೋಕೆ ಆಗಲ್ಲ ಅವೆಲ್ಲ ಅದೇ ಅಷ್ಟೊಂದು romantic ನೀನು ನೀನು ಒಂಥರ ನನ್ನ ಬಂಗಾರ ಜೊತೆ ಇದ್ರೆ ಮನ್ಸು ಕೇಳಲ್ಲ ಹ್ಮ್ ಹ್ಮ್ அடியாக்கே ஹ்ம் انترا খুশি ஓதா या के मते मते पे कौनसे थे आह आ टाइम खुशी हम्म ये वक्त पे का हम्म घर पर क्या माच क्या कर रहा तू ये नाच क्या योशी दे ಮದ್ ಆಗಕ್ಕೆ ಭಯ ಆಗ್ತಿದೆ ಬೆಳಗ್ ಎಲ್ಲಾರು ಮಾಡಿ ಪೂಜೆ ಅಂತ ಹೋದ್ರೆ ನನ್ ಗಂಡ ಎಲ್ಲಿ ಇನ್ನೊಂದ್ ಪೂಜೆ ಸ್ಟಾರ್ಟ್ ಮಾಡ್ತಾನೋ ಒಂದ್ ಭಯ ನಿಜ ತಾನೆ ಗೊತ್ತಿಲ್ಲ

ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ ಹೆಣ್ಣು ಅಥವಾ ಗಂಡು ವಸೀಕರಣ ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್ ಇಂದೇ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಆರು ನಾಲ್ಕು ಏಳು